ಕಲಿಯುಗದಲ್ಲಿ ನೀವೇನಾದರೂ ಸ್ವರ್ಗನ ಅನುಭವಿಸ್ಬೇಕು ಅಥವಾ ದೇವಲೋಕನ ನೋಡಬೇಕು ಅಂತ ಅಂದರೆ ಮಂತ್ರಾಲಯದ ಆವರಣದಲ್ಲಿ ಒಂದ್ಸರಿ ಬಂದು ನಿಂತು ನೋಡಿ ಫ್ರೆಂಡ್ಸ್, ಖಂಡಿತ ನಿಮಗೆ ಇದು ಸ್ವರ್ಗದ ಅನುಭವನ ಕೊಟ್ಟೇ ಕೊಡುತ್ತೆ. ಈಗ ಟೈಮ್ ಬಂದು 5:30 ಆಗಿದೆ. ಸೊ ನಾವು ರಾಯರ ಮಠದ ಮುಂದೆ ಇದ್ದೀವಿ. ಇವತ್ತು ನಮಗೆ ತುಂಬ ಸ್ಪೆಷಲ್ ಡೇ, ಯಾಕಂದರೆ ನಾವು ಮದುವೆ ಆಗಿ ಇವತ್ತು 5 ವರ್ಷ ಆಯಿತು. ಸೊ ಈ 5ನೇ ವರ್ಷದ ಮದುವೆ ವಾರ್ಷಿಕೋತ್ಸವನ ರಾಯರ ಮಠದಲ್ಲಿ ಆಚರಿಸ್ಕೊಳ್ಳೋಣ ಅಂತ ಬಂದಿದ್ದೀವಿ ಫ್ರೆಂಡ್ಸ್. ತುಂಬ ಖುಷಿ ಆಗ್ತಾ ಇದೆ.
8 ಗಂಟೆಗೆ ಪ್ರಾಕಾರದಲ್ಲಿರುವ ಪೂಜಾ ಮಂದಿರದಲ್ಲಿ ಸಿದ್ಧರಿರಬೇಕು. ದ್ವಾದಶಿ ದಿನದಂದು ಬೆಳಿಗ್ಗೆ ಬೇಗನೆ 5 ಗಂಟೆಗೆ ಪೂಜಾ ಕಾರ್ಯಕ್ರಮಗಳು ಪ್ರಾರಂಭವಾಗುತ್ತವೆ. ಶ್ರೀಮತಿ వినాయకి మిగతా రోజుల్లో
ನಾವು ಮಂತ್ರಾಲಯಕ್ಕೆ ಬಂದಿದ್ದು, ರಾಯರ ದರ್ಶನ ಮಾಡಿದ್ದು, ಪಂಚಮುಖಿಗೆ ಹೋಗಿದ್ದು, ಮತ್ತು ಬಿಚ್ಚಾಲೆಗೆ ಹೋಗಿದ್ದು, ಅದಾದ ನಂತರ ಅಭಯಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ದು ಕೂಡ ನಾನು ಶೇರ್ ಮಾಡಿದ್ದೀನಿ. ಇವತ್ತು ಮಂತ್ರಾಲಯದಲ್ಲಿ ಸೆಕೆಂಡ್ ಡೇ ನಾವು ಇಲ್ಲಿ ರಾಯರ ದರ್ಶನ ಮಾಡಿಕೊಂಡು ಇಲ್ಲಿಂದ ಇವತ್ತು ಹೊರಡ್ತಾ ಇದ್ದೀವಿ. ಸೊ ಈ ವಿಡಿಯೋ ಕೂಡ ತುಂಬ ಸ್ಪೆಷಲ್ ಆಗಿದೆ. ರಾಯರ ಮಠದಲ್ಲಿ ಬೆಳಗ್ಗೆ 6 ಗಂಟೆಯಿಂದ ದರ್ಶನ ಪ್ರಾರಂಭ ಆಗುತ್ತೆ. ಸೊ ಈಗಿನ್ನೂ 5:30 ಆಗಿರೋದ್ರಿಂದ ನಾವು ತುಂಗಾ ನದಿ ಹತ್ರ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಇಲ್ಲೂ ಅಷ್ಟೇ ವಾತಾವರಣ ತುಂಬಾ ಚೆನ್ನಾಗಿದೆ, ಒಂದು ಪಾಸಿಟಿವ್ ವೈಬ್ ಇದೆ. ಇಲ್ಲೆಲ್ಲ ಗಿಣಿಶಾಸ್ತ್ರ ಕೂಡ ಹೇಳ್ತಾ ಇರ್ತಾರೆ. ನಾ ಪ್ರತಿ ಸರಿ ಬಂದಾಗ ನೋಡಿದ್ದೀನಿ. ಗಿಣಿ ಜೊತೆ ಫೋಟೋಶೂಟ್ ಕೂಡ ಮಾಡಿಸ್ಕೋಬೋದು. 10 rupees or 20 rupees charge ಮಾಡ್ತಾರೆ ಅನಿಸುತ್ತೆ. ಇನ್ನು ನದೀಲಿ ಸ್ನಾನ ಮಾಡಿದ್ಮೇಲೆ ಪ್ರತಿಯೊಬ್ಬರು ಇಲ್ಲಿ ಹೈಜೀನ್ನ ಮೇಂಟೈನ್ ಮಾಡಬೇಕು ಅಂತ ಹೇಳ್ತೀನಿ. ಸೊ ನಮ್ಮ ಪರಿಸರನ ಕಾಪಾಡೋದು ನಮ್ಮ ಜವಾಬ್ದಾರಿಯಾಗಿರುತ್ತೆ. ನಾವು ಮೊದಲು ಅದನ್ನು ನಿರ್ವಹಿಸಿದ್ರೆ ನಮ್ಮನ್ನು ನೋಡಿ ನಮ್ಮ ಸುತ್ತ ಇರೋರು ಅದನ್ನು ಕಾಪಾಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ. ಇನ್ನು ಮಂಚಾಲಮ್ಮ ದೇವಿಗೆ ಸೀರೆ ಉಡಿಸಿ ಮಡ್ಲಕ್ಕಿ ಕೊಡಬೇಕು ಅಂತ ಲಾಸ್ಟ್ ಟೈಮೇ ನಾವು ಕೇಳ್ಕೊಂಡು ಹೋಗಿದ್ವಿ. ಬಟ್ ಅದು ಸೀರಿಯಲ್ ನಂಬರ್ ಥರ ಅವರು ಮೊದಲೇ ಬುಕ್ಕಿಂಗ್ ಮಾಡಬೇಕು, ಆವಾಗ ಅದು ಉಡಿಸ್ತೀವಿ ಅಂತ ಹೇಳಿದರು. ಬಟ್ ಇವತ್ತು ನಾವು ಹಾಗೆ ಸೀರೆ ಮತ್ತು ಮಡ್ಲಕ್ಕಿ ತಂದಿದ್ದೀವಿ. ಸೊ ದೇವ್ರಿಗೆ ಕೊಟ್ಟು ಪೂಜೆ ಮಾಡಿಸೋಣ ಅಂತ. ನೀವೇನಾದರೂ ಮಂಚಾಲಮ್ಮ ದೇವಿಗೆ ಸೀರೆ ಉಡಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಮೊದಲನೇ ಪ್ರೀ ಬುಕ್ಕಿಂಗ್ ಮಾಡ್ಕೊಂಡು ಹೋಗಿ, ಆಗ ಅವರು ಆ ಸೀರಿಯಲ್ ನಂಬರ್ ಥರ ನಿಮಗೆ ಸೀರೆ ಉಡಿಸ್ಕೊಡ್ತಾರೆ.
ಫ್ರೆಂಡ್ಸ್, ಈ ಅದ್ಭುತವಾದ ದೃಶ್ಯನ ಅನುಭವಿಸೋದಕ್ಕೆ ಖಂಡಿತ ಬರಬೇಕು. ಭೂಮಿ ಮೇಲಿನ ಸ್ವರ್ಗ ಎಲ್ಲೈತೆ ಅಂದರೆ ನಾನು ಹೇಳೋದು ಮಂತ್ರಾಲಯದಲ್ಲೈತೆ ಅಲ್ವಾ. ಸೊ ನೀವೆಲ್ಲರೂ ಬಂದು ಮಂತ್ರಾಲಯದಲ್ಲಿ ಈ ಭೂಮಿ ಮೇಲೆ ನಿಂತ್ಕೊಂಡು ನಿಮ್ಮ ಜನ್ಮನ ಪಾವನ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲೆಲ್ಲ ಗಿಣಿಶಾಸ್ತ್ರ ಕೂಡ ಹೇಳ್ತಿರ್ತಾರೆ, ಇನ್ನೂ ಇವಾಗ ಬಂದಿಲ್ಲ, 6 ಗಂಟೆ ಮೇಲೆ ಬರ್ಬೋದು. ಸೊ ಮೇ ಬಿ ಸುಳ್ಳು ಹೇಳ್ತಾವ್ರೆ ಅಂತ ಹೇಳ್ತಾರೆ ನೋಡ್ರಿ.
ನಾನು ಒಂದ್ಸರಿ ಫಸ್ಟ್ ಟೈಮ್ ಬಂದಾಗ ಕೇಳಿದ್ದೆ, ಬಟ್ ನಂಗೆ ಅದು ಅಷ್ಟು ಇಷ್ಟ ಆಗಲಿಲ್ಲ. ಬಟ್ ಕೇಳೋರ್ದು ನಂಬಿಕೆ ಮೇಲೆ ಅದು ಡಿಪೆಂಡ್ ಆಗಿರುತ್ತೆ. ನಿಮ್ಮ ನಿಮ್ಮ ಇಷ್ಟ, ನಿಮ್ಗೆ ಇಷ್ಟ ಇದ್ದರೆ ಕೇಳ್ಬೋದು. ಸೊ ಕೇಳಿದ್ರೆ ಸುಮ್ಮನೆ ಮನಸ್ಸಿಗೆ ಭಯ ಆಗುತ್ತೆ, ಏನಾಗುತ್ತೋ ಏನೋ ಅಂತ ಆ ಥರ ಹೇಳ್ತಾರೆ. ಸೊ ಅದಕ್ಕೆ ನಾನು ಕೇಳೋದಕ್ಕೆ ಹೋಗಿಲ್ಲ. ಗಿಣಿ ಜೊತೆ ಫೋಟೋಶೂಟ್ ಕೂಡ ಮಾಡಿಸ್ಕೊಬೋದು. 20 ರುಪೀಸ್ ಚಾರ್ಜ್ ಮಾಡ್ತಾರೆ ಅನ್ಸುತ್ತೆ ಫೋಟೋ ತೆಗೆಸ್ಕೊಳ್ಳೋದಕ್ಕೆ. ಏನು ಚೆನ್ನಾಗೈತಲ್ವಾ ಚೇತು? ಏನು ಫೀಲ್ ಆಗ್ತೈತೆ ಚೇತು? ಖುಷಿ ಆಗ್ತೈತಾ? ಫ್ರೆಂಡ್ಸ್, ಈಗ ನಾವು ದರ್ಶನ ಮಾಡಿಕೊಂಡು ಪ್ರದಕ್ಷಿಣೆ ಮಾಡೋಣ ಅಂತ ಬಂದ್ವಿ. ಹೆಜ್ಜೆ ನಮಸ್ಕಾರನೂ ಮಾಡಿದೆ, ತುಂಬ ಖುಷಿ ಆಯಿತು. ಮನ್ಸಿಗೆ ಒಂಥರ ಸಮಾಧಾನ ಅನ್ನಿಸ್ತು. ಅದು ಹೇಳಕ್ಕೆ ಆಗಲ್ಲ ಅಂತ ಎಕ್ಸ್ಪೀರಿಯನ್ಸು. ನೀವು ಒಂದ್ಸರಿ ಬಂದು ಅನುಭವಿಸಿದ್ರೆ ಆ ಎಕ್ಸ್ಪೀರಿಯನ್ಸ್ ಗೊತ್ತಾಗತ್ತೆ. ಸೊ ಯಾರೆಲ್ಲ ಮಂತ್ರಾಲಯಕ್ಕೆ ಆಲ್ರೆಡಿ ಬಂದಿದ್ದೀರಾ, ಯಾರಿಗೆಲ್ಲ ಈ ಥರದ ಒಂದು ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್ ಆಗಿದೆ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ, ನನಗೂ ಗೊತ್ತಾಗತ್ತೆ. ಖಂಡಿತ ಎಲ್ರಿಗೂ ಖುಷಿನೇ ಆಗತ್ತೆ. ಸೊ ತುಂಬ ಖುಷಿ ಆಗ್ತಾ ಇದೆ ನೋಡಿ. ಈಗೆಲ್ಲ ಭಕ್ತರು ಬರ್ತಾ ಇದ್ದಾರೆ, ಈಗ ಜನ ಜಾಸ್ತಿ ಆದ್ರು.
ಜೈ ಶ್ರೀರಾಮ್, ಬಜರಂಗ್ ಬಜರಂಗ್ ಬಜರಂಗ್.
ಜಯ ಹನುಮಂತ ಹೇಳು.
ಬಜರಂಗ್. ಜಯ ಹನುಮ ಜ್ಞಾನ ಗುಣ ಸಾಗರ, ಜಯ ಕಪೀಸ ತ್ರಿಲೋಕ ಪಿತಾಕರ, ರಾಮದೂತ ಬದುಲಿತ ಬಲರಾಮ, ಅಂಜಲಿ ಪುತ್ರ ಬಲಸುತ ರಾಮ. Oh my God, all you. That's my teacher. That's our school.
ಆಗಿದೆ. ನಾವು ರಾಯರ ದರ್ಶನ ಮಾಡ್ಕೊಂಡ್ವಿ. ಸೊ ಇಲ್ಲಿಂದ ರಾಯರು ಪ್ರತಿಷ್ಠಾಪನೆ ಮಾಡಿರುವಂತಹ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಕೂಡ ಹೋಗ್ತಾ ಇದ್ದೀವಿ. ಹೀಗೆ ಆನ್ the way ಮಠದಿಂದ ಪಕ್ಕದಲ್ಲಿ ಈ ಥರದ ಮೆಹಂದಿ ಎಲ್ಲ ಹಾಕ್ತಾಯಿದ್ರು. ಸೊ ನನಗೆ ತುಂಬ ಇಷ್ಟ ಆಯಿತು. ನಾವು ಚಿಕ್ಕವರಿದ್ದಾಗ ನಮ್ಮೂರು ಜಾತ್ರೆಗಳಲ್ಲಿ ಈ ಥರದ ಮೆಹಂದಿ ಹಾಕಿಸ್ಕೊಂಡಿದ್ದು ನೆನಪು. ಸೊ ಆ ನೆನಪನ್ನು ರೀಕಾಲ್ ಮಾಡೋಕ್ಕೋಸ್ಕರ ನಾನು ಮತ್ತೆ ಮೆಹಂದಿ ಹಾಕಿಸ್ಕೊಂಡೆ. ತುಂಬಾ ಖುಷಿ ಆಯಿತು.
ಇದು ರಾಯರು ಪ್ರತಿಷ್ಠಾಪನೆ ಮಾಡಿರುವಂತಹ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಸೊ ಮಠದಿಂದ ಒಂದು 5 ನಿಮಿಷ ಆಗುತ್ತೆ ಅಷ್ಟೇ, ವಾಕಬಲಲ್ಲೇ ಬರ್ಬೋದು. ಇದಾಗಿತ್ತು ನಮ್ಮ ಎರಡನೇ ದಿನದ ಮಂತ್ರಾಲಯದ ವಿಡಿಯೋ. ಸೊ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅಭಿಪ್ರಾಯನ ಮೆನ್ಷನ್ ಮಾಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.